ಚಕ್ರವರ್ತಿಯವರು ಬೈಯುವಾಗೆ ಮಾಡಿದ್ದಾರೆ ಅನ್ನೋದಾದ್ರೆ ತಿಮ್ರೊಡ್ಡಿ ಅವರು ಕೂಡ ನಾನು ಬೈಯುವಾಗೆ ಮಾಡಿದ್ದಾರೆ ನೀವು ಬೈಲಿಕ್ಕೆ ನಿಮಗೆ ತಿಮ್ರೊಡ್ಡಿ ಅಂತ ಹೇಳಿದಾರೆ ನೀವು ನನಗೆ ಫೋನ್ ಮಾಡೋದಿಕ್ಕೆ ನಾನು ನಿಮಗೆ ಎಂತ ಹೇಳಿದ್ದೀನಿ ನೀವು ನಂಗೆ ಫೋನ್ ಮಾಡಿದ್ರೆ ನೀವು ಆತರ ಮಾತಾಡಿದ್ರೆ ಅದಕ್ಕೆ ಹೇಳಿದ್ರು ನೀವು ಅವ್ರ ಸರಿ ನಿಮ್ಮ ಹೆಸರೇನು ನಮ್ಮ ಹೆಸರು ಗಣೇಶ ಅಂತ ಗಣೇಶ್ ಎಲ್ಲಿಂದ ಉಜಿರೆಯಿಂದ ಉಜಿರೆಯಿಂದ ಗಣೇಶ್ ಅವ್ರೆ ಈಗ ನಾನ್ ನಿಮಿಗೆ ನೀವು ನನಗೆ ಫೋನ್ ಮಾಡಿದ್ದೀರಾ ನಾನ್ ನಿಮಿಗೆ ಎಂತಾದ್ರೂ ಹೇಳಿದಿನಾ ಇಲ್ಲ ಮತ್ತ್ ನೀವ್ ಯಾಕೆ ನಂಗ್ ಮಾಡಿದಿರಿ ಫೋನ್ ಮಾಡಿದ ಕಾರಣ್ಣುಂಟು ಅಷ್ಟೇ ಹೇಳಿ ಏನಕ್ಕೆ ಅಂತ ಹೇಳಿ ಯಾಕೆ ಅಂತ ಬಿಡಿ ನಮ್ಮ ಇದೆಲ್ಲ ಬಿಡುವ ಮಹೇಶ್ನ ಬಿಡು ಯಾಕೆ ಬಿಡ್ಬೇಕು ಬಿಡ್ಬೇಕು ಅದು ನೀವು ಹೇಳಿದ್ರಲ್ಲ ಹಿಂದೂ ದೇವಸ್ಥಾನ ಅಲ್ಲ ಅಂತ ಹೇಳಿದ್ರಲ್ಲ ಮಾರ್ರೆ ಯಾಕೆ ಬಿಡ್ಬೇಕು ಅಂತ ಕೇಳಿದೆ ನೀವು ಮಹೇಶ್ ಅವರಿಗೆ ಬೈದ್ರೆ ಹಂಗಲ್ಲ ಮಾರ್ರೆ ನೀವ್ ಬಿಡುದಕ್ ಮಾಡಿದ್ರ ಅಂದೆ ಅಲ್ಲ ಧರ್ಮಸ್ಥಳದ ವಿಷಯದಲ್ಲಿ ಮಾತಾಡುವ ಈಗ ನಾವು ನೀವ್ ಯಾರು ಫಸ್ಟ್ ಹೇಳಿ ನನಗೆ ನಾವು ಉಜಿರೆಯಲ್ಲಿ ಇರುವ ಅಣ್ಣ ಮಹೇಶಣ್ಣ ನೊಟ್ಟಿಗೆ ಇರುವವರು ನಾವೆಲ್ಲ ನೀವೆಲ್ಲ ಮಹೇಶಣ್ಣ ನೊಟ್ಟಿಗೆ ಹೋರಾಟ ಮಾಡ್ತಾ ಇರೋದು ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ ತುಂಬಾ ಅವ್ರು ಯಾವಾಗ ಸ್ಟಾರ್ಟ್ ಮಾಡ್ತಾ ಅವಾಗ ನಾವು ಬೆಳ್ತಂಗಡಿ ಫಸ್ಟ್ ತೊಡಗಿದ್ದೆ ಬೆಳ್ತಂಗಡಿಯಿಂದ ಸೂಪರ್ ಸೂಪರ್ ಈಗ ನೀವು ಫೋನ್ ಮಾಡಿ ಕೇಳಿದ್ರಿ ಕೇಳಿದ್ಮೇಲೆ ಬಿಟ್ಬಿಡೋಣ ಬಿಡಿ ಬಿಡಿ ಅಂದ್ರೆ ಯಾಕೆ ಬಿಡ್ಬೇಕು ಅಂತ ಹೇಳಿ ಫಸ್ಟ್ ಅದು ಬಿಟ್ಟು ಬಿಡಿ ಅಂದ್ರೆ ನೀವ್ ಎಂತ ಹೇಳಿದು ನೀವು ಅಂದ್ರೆ ನೀವು ಯಾಕೆ ಫೋನ್ ಮಾಡಿದೀರಾ ಅಂತ ಕೇಳಿದೆ ನಾನು ಹೌದು ನಾನು ಫೋನ್ ಮಾಡಿದ್ದ ಅನ್ನೋ ವಿಷಯ ನಿಮಗೆ ಹೇಳ್ತೇನೆ ಈಗ ಅದೇ ಯಾಕೆ ನಾನ್ ಫೋನ್ ಮಾಡಿದ ಧರ್ಮಸ್ಥಳ ವಿಷಯ ಕೇಳ್ಲಿಕ್ಕೆ ಮತ್ತೆ ನೀವ್ ಯಾಕೆ ಮಹೇಶ್ ತಿಮ್ರೋಟಿ ಅವರ ವಿಚಾರ ಕೇಳಿದ್ರಿ ಅದು ಫೋನ್ ಮಾಡಿದ ನಿಮ್ಮ ಇದರಲ್ಲಿ ಇದು ಇಲ್ಲ ಟ್ಯಾಟಲ್ ಎಲ್ಲ ಇತ್ತಲ್ಲ ಅದನ್ನು ಮಾತಾಡಕೋಸ್ಕರ ಕೇಳಿದೆ ಸ್ಟಾರ್ಟ್ ಮಾಡ್ಬೇಕಲ್ಲ ಸ್ಟಾರ್ಟ್ ಮಾಡೋಕೋಸ್ಕರ ಮಹೇಶ್ ತಿಂ ಅವರಿಗೆ ಯಾಕೆ ಬೈದ್ರಿ ಅಂತ ಕೇಳುದಾ ಹೌದು ಈಗ ಸ್ಟಾರ್ಟ್ ಆಯ್ತಾ ಸ್ಟಾರ್ಟ್ ಆಯ್ತಾ ಈಗ ಮ್ಯಾಟರ್ ಗೆ ಬರ್ತೇನೆ ಅಲ್ಲ ಬ್ಯಾಟ್ರಿಗ್ ಬರ್ಲಿಕ್ಕೆ ಇಷ್ಟೊತ್ತು ಬೇಕಾ ಹೌದೌದು ನಿಮ್ಮತ್ರ ಮಾತಾಡ್ಬೇಕಾದ್ರೆ ಸ್ವಲ್ಪ ಒತ್ತು ಬೇಕಾಗ್ತದೆ ನಿಮ್ಮ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ನಿಮ್ಮ ಸ್ವಲ್ಪ ಒತ್ತು ಬೇಕಾಗ್ತದೆ ನೀವು ಹೇಳಿದ್ರಲ್ಲ ಆಯ್ತು ನೀವ್ ಧರ್ಮಸ್ಥಳದ ವಿಷಯದಲ್ಲಿ ಹೇಳಿದಿರ ಅದು ವೀರ ಜೈನರು ಅವ್ರು ಹಿಂದೂ ಅಂತ ಹೇಳಿದ್ರು ಒಪ್ಪುವ ಜೈನ್ ಹೇಳಿಲ್ಲ ನೀವು ಜೈನ್ ಅಂತ ಹೇಳಿದೀರ ಹೌದು ಆಯ್ತು ನಾವು ಅಂತ ಅಂತ ಹಿಂದೆ ಹೌದಲ್ವಾ ನಾವು ಹೇಳ್ತಾ ಇದೀವಿ ಒಪ್ಪು ಆಯ್ತು ಹೋಗ್ತೇವೆ ನಾವು ಹಿಂದೂ ಹಿಂದೂ ಹೋಗ್ತೇವೆ ಹಾಗಾದ್ರೆ ಧರ್ಮಸ್ಥಳ ಉಂಟಲ್ಲ ಧರ್ಮಸ್ಥಳದ ಗರ್ಭಗುಡಿ ದೇವಸ್ಥಾನ ಉಂಟಲ್ಲ ಆ ಜಾಗ ಅವರ ಹೆಸರಲ್ಲಿ ಉಂಟಲ್ಲ ಹೌದು ಅದು ದೇವಸ್ಥಾನದ ಹೆಸರಲ್ಲಿ ಬರಿ ನೋಡು ಮನೆ ದೇವ ತಂದೆ ಹೆಸರಿಗೆ ಬರ್ದು ಕೊಡ್ಲಿ ಯಾಕೆ ಸರ್ಕಾರ ಮಹಿಷಂದ ಮಾತಾಡುದ ಅಲ್ವಾ ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ ಕುಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ಆಸ್ತಿ ಕುಕ್ಕೆ ಸುಬ್ರಹ್ಮಣ್ಯದ ಹೆಸರಲ್ಲಿ ಇತ್ತು ಹೌದು ಇವತ್ತೆಲ್ಲಿದೆ ಸರ್ಕಾರಕ್ಕೆ ಹೋಗಿದೆ ಆ ಕೆಲಸ ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಆಗೋದ್ ಬೇಡ ಅದು ಸರ್ಕಾರಕ್ಕೆ ಹೋಗೋದು ಬೇಡ ಅದು ವೀರೇಂದ್ರ ಹೆಗಡೆ ಅವರ ಹೆಸರಲ್ಲೇ ಇರಲಿ ನಮಗೆ ಯಾವ ಅನುಮಾನವೂ ಇಲ್ಲ ನಿಮಗೆ ಹಾಕುದು ನಿಮಗೆ ಸಾಧ್ಯ ಆದ್ರೆ ಕಾನೂನು ಹೋರಾಟ ಮಾಡಿ ಆ ವಿಚಾರದಲ್ಲಿ ಹೋರಾಟ ಮಾಡಿ ನೀವು ನಿಮಗೆ ಸಾಧ್ಯ ಗಣೇಶವ್ರೆ ನಿಮ್ಮ ಹೋರಾಟ ಸೌಜನ್ಯ ಪರವೋ ಅಥವಾ ಧರ್ಮಸ್ಥಳ ಸರ್ಕಾರಕ್ಕೆ ಸೇರ್ಬೇಕು ಅಂತ ಒಂದನ್ನ ಫಸ್ಟ್ ಡಿಸೈಡ್ ಮಾಡಿ ಎರಡನ್ನು ಕ್ಲಬ್ ಮಾಡ್ಬೇಡಿ ಹಂಗಲ್ಲ ಗಣೇಶ್ ಅವ್ರೆ ನೀವು ಮಹೇಶ್ ತಿಂ ಅವರು ಎಲ್ಲರೂ ಒಟ್ಟಿಗೆ ಒಂದ್ಸಲ ಒಂದ್ ಟೇಬಲ್ ಮೀಟಿಂಗ್ ಕೂತ್ಕೊಳ್ಳಿ ಅಲ್ಲ ಎಲ್ಲಾರು ಕುತ್ಕೊಳ್ರಿ ಮನೇಲೆ ಕುತ್ಕೊಳ್ರಿ ಪೂರ್ತಿ ಕೇಳಿಸ್ಕೊಳ್ರಿ ಮಾರ್ರೆ ಪೂರ್ತಿ ಕೇಳಿಸ್ಕೊಳ್ಳಿ ಏನ್ ಹೇಳ್ತೀನಿ ಕೇಳಿಸ್ಕೊಳ್ರಿ ಮಾರ್ರೆ ಫಸ್ಟ್ ಕೇಳಿಸ್ಕೊಳ್ಳಿ ಎಂದೆ ತಪ್ಪು ನೀವು ಗಣೇಶವ್ರೆ ಗಣೇಶ್ ಅವ್ರೆ ಟೇಬಲ್ ಅಂದ್ರೆ ಟೇಬಲ್ ಅಂದ್ರೆ ಗುಂಡ್ ಹಾಕೋ ಟೇಬಲ್ ಅಂತ ಹೇಳಿಲ್ಲ ನಾನು ಅದಕ್ಕೆ ಕೇಳ್ತಾ ಇರೋದು ನೀವು ಎಲ್ಲೆಲ್ಲಿಗೂ ನೀವು ತಪ್ಪಾಗಿ ತಿಂಕ್ ಮಾಡ್ಬೇಡಿ ನೀವು ತಪ್ಪು ಯೋಚನೆ ಮಾಡ್ಬೇಡಿ ಕೇಳಿಸ್ಕೊಳ್ಳಿ ತಪ್ಪು ಯೋಚನೆ ಕೇಳಿಸ್ಕೊಳ್ರಿ ಮಾರ್ರೆ ಫೋನ್ ಮಾಡಿದಿರ ವ್ಯವಧಾನ ಇರ್ಬೇಕು ಕೇಳಿಸ್ಕೊಳ್ಳು ಪ್ರಶ್ನೆ ಮಾಡಿದ್ಮೇಲೆ ನಿಮ್ಗೆ ವ್ಯವಧಾನ ಇರಬೇಕು ಅಲ್ಲ ನೀವು ಎಲ್ಲ ಹೀಗೆನಾ ನೀವು ಇಡೀ ತಂಡ ಹಿಂಗೆನ ಪ್ರಶ್ನೆ ಮಾಡ್ತೀರಿ ಕೇಳಿಸ್ಕೊಳಲ್ಲ ಪ್ರಶ್ನೆ ಕೇಳಿಸ್ಕೊಳ್ಳಿ ಈಗ ನೀವ್ ಹೇಳಿದೀರಲ್ವಾ ಕೇಳಿಸ್ಕೊಳ್ಳಿ ಹೇಳ್ತೀನಿ ಒಂದು ಒಂದು ನೀವೆಲ್ಲರೂ ತೀರ್ಮಾನ ಮಾಡಿ ನಾವು ಸೌಜನ್ಯ ಪರ ಹೋರಾಟ ಮಾಡೋದಾ ಸೌಜನ್ಯಗಳಿಗೆ ನ್ಯಾಯ ಕೊಡ್ಸೋದ ಅಥವಾ ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರ್ಸೋದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರಕ್ಕೆ ಸೇರ್ಸೋದ ಎರಡರಲ್ಲಿ ಒಂದು ತೀರ್ಮಾನ ಮಾಡಿ ನೀವು ಸೌಜನ್ಯ ಪರ ಹೋರಾಟ ಮಾಡೋದಾದ್ರೆ ನಿಮ್ಮ ವಿರುದ್ಧ ನಾವು ಬರಲ್ಲ ನೀವು ಧರ್ಮಸ್ಥಳವನ್ನ ಕೇಳಿಸ್ಕೊಡಿ ನಿಮ್ ನೀವು ಸೌಜನ್ಯ ಪರ ಹೋರಾಟ ಮಾಡೋದಾದ್ರೆ ನಿಮ್ಮ ವಿರುದ್ಧ ನಾವು ಬರಲ್ಲ ನೀವು ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರಿಸಬೇಕು ಅಂತ ಹೋರಾಟ ಮಾಡೋದಾದ್ರೆ ನಿಮ್ ವಿರುದ್ಧ ನಾವು ಬರ್ತೀವಿ ಈಗ ನೀವು ತೀರ್ಮಾನ ಮಾಡಿ ನೀವ್ ಎಲ್ರಲ್ಲಿ ಯಾವ ಹೋರಾಟ ಮಾಡ್ತೀರಿ ಸೋಜನೆ ಪರ ಹೋರಾಟ ಮಾಡ್ತಿರೋ ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರಿಸ್ಬೇಕು ಅಂತ ಹೋರಾಟ ಮಾಡ್ತೀರಾ ಎರಡಕ್ಕೂ ಹೋರಾಟ ಮಾಡ್ತೇವೆ ನೀವ್ ಎರಡನ್ನೂ ಹೋರಾಟ ಮಾಡೋದಾದ್ರೆ ನಾಡಿನ ಜನರಿಗೆ ಕನ್ಫ್ಯೂಸ್ ಮಾಡ್ಬೇಡಿ ನಿಮ್ಮ ನೀವು ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯಾಗಿ ನ್ಯಾಯ ಸಿಗ್ಬೇಕು ಕೇಳಿಸ್ಕೊಳ್ಳಿ ಮಾಡ್ಬೇಕಾದ್ರೆ ಮೂರ್ಖರಂತಿ ಒಂದ್ ನಿಮಿಷ ಅವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ನೀವು ಸ್ಮಾರತ್ತ ಸೌಜನ್ಯ ಪರ ಹೋರಾಟ ಅನ್ಕೊಂಡಿದ್ದಾರೆ ನೀವು ಧರ್ಮಸ್ಥಳ ಹೋರಾಟ ಮಾಡ್ತಾ ಇದ್ರ ಅಂತ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಅಲ್ಲ ನೀವು ಹೋರಾಟ ಮಾಡುವಾಗ ಅದಕ್ಕೆ ಬರುವಂತ ಬೇಲಿಗಳು ಅಲ್ಲ ಯಾವ್ದು ಬೇಲಿ ಯಾವ್ದು ಅಂದ್ರೆ ಧರ್ಮಸ್ಥಳ ಹೆಗಡೆ ಅವರ ಕೈಲಿದ್ರೆ ಅದು ಬೇಲಿನ ಅದು ಬೇಲಿ ಅಲ್ವಾ ಅಂದ್ರೆ ನೀವು ಈಗ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತ ಅಂದ್ರೆ ವೀರೇಂದ್ರ ಹೆಗಡೆ ಅವರು ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಒಪ್ಪಿಸ್ಬೇಕು ಸತ್ಯವಾಗ್ಲು ಇದೇ ನಿಮ್ಮ ಅಜೆಂಡಾನ ಹೌದು ಬಹಿರಂಗವಾಗಿ ಹೇಳಿ ನೀವು ಬಹಿರಂಗವಾಗಿ ಹೇಳುವಾಗ ನೀವು ಬಿಡ್ಬೇಕಲ್ಲ ನೀವು ನೀವ್ ಹೇಳ್ತಿಲ್ವಲ್ಲ ಬಹಿರಂಗವಾಗಿ ಹೇಳಿ ಏನಂತ ಈಗ ಹೇಳಿ ಬಹಿರಂಗವಾಗಿ ಹೇಳಿ ಈಗ ಏನು ಸೌಜನ್ಯಾಲಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಧರ್ಮಸ್ಥಳ ಸರ್ಕಾರದ ಕೈಗೆ ಹೋಗ್ಬೇಕು ಧರ್ಮಸ್ಥಳ ಸರ್ಕಾರದ ಕೈಗೆ ಹೋಗ್ಬೇಕಾ ಅದು ಬೇಕಾ ಅದು ನಾವು ಮತ್ತೆ ಡಿಸೈಡ್ ಮಾಡ್ತೇವೆ ಅದು ನಮ್ಮ ವಿಷಯ ಅದು ಬಿಡಿ ನೀವು ನ್ಯಾಯ ನೀವು ನೋಡಿ ನಾವು ನಾವು ಯಾಕೆ ಮಾತಾಡ್ತಿದೀವಿ ಅಂದ್ರೆ ನಾವ್ ಯಾಕೆ ಬರ್ತಿದೀವಿ ಚಕ್ರವರ್ತಿ ಅವ್ರು ಯಾಕೆ ಮಾತಾಡ್ತಿದಾರೆ ನಾವ್ ಯಾಕೆ ಮಾತಾಡ್ತಿದೀವಿ ಅಂದ್ರೆ ಕ್ಲಾರಿಟಿ ಬೇಕು ಈಗ ನಿಮ್ಮಲ್ಲಿ ಈಗ ನೀವೇ ಫೋನ್ ಮಾಡಿದ್ರ ನನಗೆ ಕ್ಲಾರಿಟಿ ಕೊಡಿ ಗಣೇಶನ ಕ್ಲಾರಿಟಿ ಕೊಡ್ತೇನೆ ಗಣೇಶನ ನಾನ್ ಕೇಳ್ತಿರೋದು ಏನ್ ಗೊತ್ತಾ ನೀವು ಸೌಜನ್ಯ ಪರ ಸೌಜನ್ಯಗೆ ನ್ಯಾಯ ಸಿಗ್ಲಿ ಆಕೆಯನ್ನ ಕ್ರೂರವಾಗಿ ಅತ್ಯಾಚಾರ ಮಾಡಿದವರು ಯಾರು ಅಂತ ಕಂಡಿಡ್ದು ಪೊಲೀಸ್ನವರು ಸರ್ಕಾರ ಇದನ್ನ ಮರುತನಿಖೆಗೆ ಆದೇಶ ಮಾಡಿ ಆ ಯಾರು ಅತ್ಯಾಚಾರ ಮಾಡಿದ್ರು ಅವರನ್ನ ಕಂಡು ಅವ್ರನ್ನ ಗಲ್ಲಿಗೇರಿಸಿ ಅಥವಾ ಅವರಿಗೆ ಶಿಕ್ಷೆಯನ್ನ ಕೊಡಿ ಅಂತ ಹೋರಾಟ ಮಾಡ್ತಿದ್ದೀರೋ ಅಥವಾ ಅಥವಾ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಾಲಯವನ್ನ ವೀರೇಂದ್ರ ಅವರ ಕೈಯಿಂದ ಬಿಡಿಸಿ ಸರ್ಕಾರಕ್ಕೆ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ರು ನಾವು ಸೌಜನ್ಯನ ಪರ ಹೋರಾಟ ಮಾಡುವಾಗ ಅದು ಸೌಜನ್ಯನ ಹೋರಾಟ ಆದದ್ದಿಲ್ಲಿ ಗಣೇಶನ ನ್ಯಾಯ ನಿಮ್ಮಿಂದನೇ ಸಿಕ್ತಲ್ಲ ನೀವುಗಳೇ ಸೌಜನ್ಯಾಳಿಗೆ ನ್ಯಾಯಕ್ಕೆ ಮುಳ್ಳಾಗಿರೋದು ಅವರು ಹೋಗುವ ದಾರಿ ದಾರಿ ನಿಮ್ಮ ದಾರಿ ಸರಿ ಇಲ್ಲ ನೀವು ಸೌಜನ್ಯಾಳಿಗೆ ನ್ಯಾಯ ಕೇಳಬೇಕು ಅಂದ್ರೆ ಸೌಜನ್ಯಾಳಿಗೆ ನ್ಯಾಯ ಕೇಳಿ ನೀವ್ ಯಾಕೆ ಧರ್ಮಸ್ಥಳ ಬಿಡಿಸ್ಬಿಟ್ಟು ಸರ್ಕಾರ ಕೊಡಿಸ್ತೀರ ನೀವ್ ಯಾರ್ ಕೊಡ್ಸಕ್ಕೆ ನೀವು ಉಜಿರಿಗೆ ಬರ್ತೇನೆ ಅಂತ ಹೇಳಿದ್ರಲ್ಲ ಬನ್ನಿ ಅಂತ ಒಂದ್ಸಲ ಅದು ನಾನ್ ಬಂದೇ ಬರ್ತೀನಣ್ಣ ನಾನ್ ಬಂದೇ ಬರ್ತೀನಿ. ಆಯ್ತ್ ಬನ್ನಿ ಒಂದ್ಸಲ ಬನ್ನಿ ನೋಡು ನಾನ್ ಬಂದೆ ಬರ್ತೇನೆ ತಡೆಯೋದಕ್ಕೆ ತಡೆಯೋದಕ್ಕೆ ನಿಮಗೆಲ್ಲ ಯಾರಿಗೂ ಸಾಧ್ಯ ಇಲ್ಲ ನಾನು ಬರ್ತೀನಿ ಉಜಿರೆಗೆ ಆಯ್ತ್ ನೋಡು ಬನ್ನಿ ಅದ್ ಯಾಕೆ ಈಗ ಫಸ್ಟ್ ನಂಗೆ ಉತ್ತರ ಕೊಡಿ ಎಲ್ಲ ಉಜಿಗ ಬರ್ರಿ ಬನ್ನಿ ನೀವು ಯಾಕೆ ನೀವು ಧರ್ಮಸ್ಥಳವನ್ನ ಬಿಡಿಸಿ ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು ಅದು ನಾವು ಹೇಳ್ತೇವೆ ನಿಮಗೆ ಒಂದು ನಿಮ್ಮನ್ನ ನಿಮ್ಗೆ ನಿಮ್ಮ ನಿಮ್ಮಂತವರೆಲ್ಲ ಒಂದ್ಸಲ ಭೇಟಿ ಮಾಡಿ ಎಲ್ಲ ಹೇಳ್ತೇವೆ ನಾವು ಯಾಕೆ ನಿಮಗೆ ಉತ್ತರ ಕೊಡೋದಕ್ಕೆ ಉತ್ತರ ಇಲ್ವಾ ನಿಮ್ಮ ಬಳಿ ನಿಮಗೆಲ್ಲ ಉತ್ತರ ಕೊಡ್ಲಿಕ್ಕೆ ನಮ್ಗೆ ನಾಚಿಕೆ ಆಗ್ತದೆ ಯಾಕ್ ನಾಚಿಕೆ ಆಗುತ್ತೆ ನೀವ್ ನಾಚಿಕೆ ಮಾಡುವಂತ ಕೆಲ್ಸ ಮಾಡಿದಿರಿ ನಾಚಿಕೆ ಮಾತಾಡ್ಬೇಕಂತ ಆಗ್ತದೆ ಅಷ್ಟೇ ನಿಮ್ಮಂತವ್ರನ್ನು ಕೂಡ ಎದುರು ಮಾತಾಡ್ಬೇಕು ನೀವ್ ನಿಮಗ್ ಮಾತಾಡಕ್ ಆಗಲ್ಲ ಅನ್ನೋದು ಫೋನ್ ಏನಕ್ ಮಾಡಿದ್ರಿ ನೀವ್ ಫೋನ್ ಎಂತ ಮಾಡಿತ್ತು ಫೋನ್ ಮಾಡ್ಲಿಕ್ಕೆ ನಿಮ್ಮನ್ನ ನೋಡ್ಲಿಲ್ಲ ಸ್ವಲ್ಪ ಆದ್ರೂ ವ್ಯಕ್ತಿತ್ವ ನಿಮ್ಮತ್ರ ಹತ್ರ ಅಂತ ಮಾತಾಡಿತ್ತು ಅದಕ್ಕೆ ಫೋನ್ ನಲ್ಲಿ ಕೇಳ್ತಿದ್ದೀನಿ ಈಗ ವ್ಯಕ್ತಿತ್ವ ಕಳ್ಕೊಂಡ್ರು ನೀವೇ ಅದ್ರಲ್ಲಿ ನಿಮ್ಮಲ್ಲಿ ಇಲ್ಲ ಅದರಿಂದ ನಿಮ್ಮತ್ರ ಹತ್ರ ಮಾತಾಡ್ಲಿಕ್ಕೆ ನಿಮಗೊಂದು ವ್ಯಕ್ತಿತ್ವ ಇಲ್ಲ ನಿಮಗೆ ಈಗ ನಾಡಿನ ಜನ ತೀರ್ಮಾನ ಮಾಡ್ಬೇಕು ವ್ಯಕ್ತಿತ್ವ ಯಾರ ಇಲ್ಲ ಅಂತ ಅದು ಮಾಡ್ತೀವಿ ಈಗ ಸದ್ಯ ಮಾಡ್ತೀವಿ ಈಗ ಐಗೋರ್ ಬಂತಲ್ಲ ನಮ್ಗೆ ನೋಡು ಮಾಡ್ತೀವಿ ನಾವು ಸದ್ಯ ನೀವೆಲ್ಲ ಹಿಂಗೆ ಇದಿರಲ್ಲ ಎಲ್ಲಾ ಹೋರಾಟಗಾರರು ಅಂತೀರಿ ಒಂದು ಪ್ರಶ್ನೆಗೂ ಉತ್ತರ ಕೊಡಲ್ಲ ನಿಮ್ಗೆ ಪ್ರಶ್ನೆ ಉತ್ತರ ಕೊಟ್ಟೇ ನಾವು ಬರ್ತೀವಿ ಅಲ್ಲ ರೀ ನೀವು ಹೇಳ್ರಿ ಯಾಕೆ ವೀರೇಂದ್ರ ಹೆಗಡೆ ಅವರಿಂದ ಧರ್ಮಸ್ಥಳವನ್ನ ಕಿತ್ತು ಸರ್ಕಾರಕ್ಕೆ ಯಾಕ್ ಕೊಡ್ಬೇಕು ನಮ್ಗೆ ಉತ್ತರ ಹೇಳ್ತೇವೆ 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 ರೀ ಡ್ರಾಮಾ ಮಾಡೋದೇ ಅಲ್ಲ ನೀವೆಲ್ಲ ಸೇರಿ ಆಯ್ತಾಯ್ತು ನಾಟಕ ಮಾಡೋದು ಹೇಳ್ತೇವೆ ನಾವು ದೊಡ್ಡ ನಾಟಕ ಮಾಡುದು ನೀವೇ ಸೌಜನ್ಯ ನ್ಯಾಯ ಸಿಗದೆ ಇರೋದಕ್ಕೆ ಕಾರಣ ನೀವೇ ನೀವು ಮಹೇಶ್ ತಿಂಬ್ರೋಡ್ಡಿ ಅವರೇ ಕಾರಣ ನೀವು ಸೈಡಿಗೆ ಸರಿದ್ರೆ ಅವಳಿಗೆ ನ್ಯಾಯ ಸಿಗತ್ತೆ ನೀವು ಫಸ್ಟ್ ಸೌಜನ್ಯ ಕುಟುಂಬಕ್ಕೆ ದಿಗ್ಬಂಧನ ಹಾಕಿದ್ದೀರಲ್ಲ ಜೊತೆಗೂ ಹೋಗ್ಬಾರ್ದು ಅವ್ರು ಬೇರೆ ಯಾರ ಜೊತೆಗೂ ಹೋಗ್ಬಾರ್ದು ಕೇವಲ ಮಹೇಶ್ ತಿಂಬ್ರೋಡ್ಡಿ ಅವರ ಒಟ್ಟಿಗೆ ಮಾತ್ರ ಹೋಗ್ಬೇಕು ಲಾಸ್ಟ್ ಟೈಮ್ ಅರುಣ್ ಪುತ್ಲ ಅವರು ಫೋನ್ ಮಾಡಿ ಹೋರಾಟಕ್ಕೆ ಕರೆದ್ರೆ ಏನ್ ಹೇಳಿದ್ರು ಅಷ್ಟಮಂಗಲ ಪ್ರಶ್ನೆ ನೋಡಿ ಅಷ್ಟಮಂಗಲ ಪ್ರಶ್ನೆ ಎಲ್ಲ ನೋಡಿದ ನಾವು ದಿಗ್ವಂದನ ಹಾಕಿದ್ದೇವೆ ಅಂತ ಏ ನಾನ್ ಕೇಳ್ತೇನೆ ಹೇಳ್ತೇನೆ ಕೇಳಿಲ್ಲ ಲಾಸ್ಟ್ ಟೈಮ್ ಅರುಣ್ ಪುತ್ತಿಲ್ ಅವರು ಫೋನ್ ಮಾಡಿದ್ರು ಸೌಜನ್ಯ ಕುಟುಂಬಕ್ಕೆ ಹೋರಾಟ ಒಂದ್ ಹಮ್ಮಿಕೊಳ್ತಾ ಇದ್ದೀವಿ ಸೌಜನ್ಯ ಆಳಪರ ಬನ್ನಿ ಅಂತ ಅವ್ರ ಮಹೇಶ್ ತಿಮ್ರೊಡ್ಡಿ ಅವ್ರು ಹೇಳಿದ್ರೆ ಮಾತ್ರ ಬರ್ತೀವಿ ಅಂದ್ರು ಯಾಕೆ ಹಂಗಂದ್ರು ಯಾಕೆಂದ್ರು ಯಾಕೆ ಹೇಳಿದ್ರು ನೀವ್ ಹೇಳಿ ನೀವು ಬೆಳಿಗ್ಗೆ ನೀವು ಮಹೇಶ್ ಅಣ್ಣನ ಜೊತೆ ಇರೋದು ಮಹೇಶ್ ಇದ್ದ ಗೌರವಕ್ಕೆ ಅಂದ್ರೆ ಅಲ್ಲ ರೀ ಅರುಣ್ ಪುತ್ತಿಲ್ ಅವರು ಹೋರಾಟ ತಾನೆ ಮಾಡ್ತಾ ಇದ್ದಿದ್ದು ಹೌದು ಸೌಜನ್ಯ ಹೇಳಪ್ಪರ ಹೋರಾಟಕ್ಕೆ ಯಾಕೆ ಹೋಗಲಿಲ್ಲ ಇವರು ಹೌದು ಮಹೇಶ್ ಅಣ್ಣಗೆ ಫೋನ್ ಮಾಡಿದ್ರು ಅರುಣ್ ಅಣ್ಣ ಅರುಣ್ ಅಣ್ಣ ಫೋನ್ ಮಾಡಿ ಕೇಳೋ ಹೊತ್ತಿಗೆ ಇವ್ರ ಏನ್ ಹೇಳಿದ್ರು ಎಷ್ಟು ಜನ ಇರ್ತಾರೆ ಅಲ್ಲಿ ಎಷ್ಟು ಜನ ಕುತ್ಕೊಳ್ತಾರೆ ಸ್ಟೇಜ್ ಮೇಲೆ ಯಾರು ಇರ್ತಾರೆ ಇದೇನು ಈವೆಂಟಾ ಅದೇ ಒಂದು ಈವೆಂಟ್ ಮಾಡ್ಕೊಂಡಿದ್ದೀರಾ ನೀವ್ ಅದನ್ನ ಹೋರಾಟವನ್ನ ಅದು ಅದು ಅಲ್ಲ ಅರ್ಥ ಎಂತ ಅರ್ಥ ಆಗ್ಬೇಕು ಜನ ಅಂದ್ರೆ ನೀವು ಧರ್ಮಸ್ಥಳದ ವಿರುದ್ಧ ಮಾತಾಡೋದಿದ್ರೆ ಮಾತ್ರ ಹೋರಾಟಕ್ಕೆ ಬರ್ತೀವಿ ಸೌಜನ್ಯ ತಾಯಿ ಕರ್ಕೊಂಡು ಬರ್ತೀರಾ ಇಲ್ಲ ಅಂದ್ರೆ ಕರ್ಕೊಂಡ್ ಬರಲ್ಲ ಇದು ನಿಮ್ಮ ಅಜೆಂಡಾನ ಅಲ್ಲರಿ ಅರುಣ್ ಅಣ್ಣ ಹೋರಾಟ ಅರುಣ್ ಪುತ್ತೇಲ್ ಅವ್ರ ಹೋರಾಟಕ್ಕೆ ಕರ್ದಾಗ ಹೋಗು ಹೋಗಿ ಅಂತ ಹೇಳೋದ್ ಬಿಟ್ಬಿಟ್ಟು ಬಿಟ್ಟು ಎಷ್ಟ್ ಜನ ಕುತ್ಕೊಳ್ತಾರ ಸ್ಟೇಜ್ ಮೇಲೆ ಯಾರು ಕುತ್ಕೊಳ್ತಾರೆ ಸ್ಟೇಜ್ ಮೇಲೆ ಏನ್ ಅಜೆಂಡಾ ಏನು ನಿಮಗೆ ಅಜೆಂಡಾ ಏನ್ ಬೇಕು ಏನ್ ಅಜೆಂಡಾ ಬೇಕು ನಿಮಗೆ ಅಜೆಂಡಾ ಬೇಕಂದ್ರೆ ಅದು ನಿಮ್ಮಂತರ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಬಯ್ಯೋದ್ ಬೇಕಾ ನಮ್ಮಂತವ್ರು ಯಾಕೆ ಬರಬಾರ್ದು ಯಾಕೆ ಬರಬಾರ್ದು ನಾವು ನಾವ್ ಯಾಕೆ ಬರಬಾರ್ದು ನಿಮ್ಮ ಮಾತು ನಿಮ್ಮ ಮಾತಾಡುದು ಮಾತಾಡುದು ಮಾತು ಕೇಳುವಾಗ ಗೊತ್ತಾಗಿದ್ರು ನೀವು ಯಾಕೆ ಬರ್ಬೇಕಂತ ನಿಮ್ಗೆ ಗೊತ್ತು ಅವತ್ತು ಬರ್ತಿದ್ವು ನಾವು ಸ್ಟೇಜ್ ಮೇಲೆ ಅವತ್ತು ಚಕ್ರವರ್ತಿ ಅವರು ಸ್ಟೇಜ್ ಮೇಲೆ ಬರ್ತಿದ್ರು ಯಾಕೆ ನೀವು ಅಡ್ಡ ಹಿಡಿದ್ರಿ ಯಾಕೆ ಸೌಜನ್ಯ ಕುಟುಂಬ ಬರ್ದಂಗ್ ಮಾಡಿದ್ರಿ ಯಾಕ್ ಮಾಡಿದ್ರಿ ಹೇಳಿ ಯಾರನ್ನ ಬರ ಹೇಳ್ರಿ ಯಾಕ್ ಯಾಕೆ ಸೌಜನ್ಯ ಕುಟುಂಬ ಸೌಜನ್ಯ ಕುಟುಂಬ ಇನ್ನ ಯಾಕ್ ನೀವು ಆ ರೀತಿ ದಿಗ್ಬಂಧನ ಹಾಕಿ ನಾವು ಸೌಜನ್ಯ ಕುಟುಂಬ ಆಗ್ಲಿ ಮಹೇಶನ್ ಆಗ್ಲಿ ನಮ್ಗೆ ಯಾರ್ಗನ ಹಣ ಕೊಡುದಿಲ್ಲಾ ನೀವ್ ನಾನ್ ಪ್ರಶ್ನೆ ಏನು ಅಂತ ಗೊತ್ತಿದೆ ನಾನ್ ಹೇಳ್ಲಿಕ್ಕೆ ನೀವ್ ಯಾಕೆ ನೀವ್ ಯಾಕ್ ಹಂಗ ಇಟ್ಟಿದೀರಿ ಅಂತ ಕೇಳ್ದೆ ಯಾಕ್ ಕೇಳ್ಬೇಕು ಮಹೇಶನನ್ನ ಸೌಜನ್ಯ ಕುಟುಂಬನ ಓರಾಟಕ್ಕೆ ತರದ್ರೆ ಅವ್ರು ಮಹೇಶನ್ ತಿಂಬ್ರೋಟಿ ಅವ್ರನ್ನ ಕೇಳಿ ಅಂತ ಯಾಕ್ ಹೇಳ್ತಾರು ನಮ್ಗೆ ಒಬ್ಬ ಮುಖ್ಯಸ್ಥ ಅಂತ ಬೇಕಲ್ಲಾ ಅದ್ ಯಾಕೆ ಮಹೇಶ್ ಆಗ್ಬೇಕು ಯಾರು ಹೋರಾಟ ಕರೆದ್ರುನು ಅವ್ರು ಸಂತ್ರಸ್ತ ಕುಟುಂಬ ಯಾರು ಹೋರಾಟ ಮತ್ತೆ ಹೇಳ್ತೀರಾ ನೀವು ಹೇಳ್ತೀರಾ ನೀವ್ ಯಾರು ಹೋರಾಟ ಮಾಡಲ್ಲ ಅಂತ ಆ ಸಂತ್ರಸ್ತ ಕುಟುಂಬವನ್ನ ನೀವು ನೀವು ಲಾಕ್ ಮಾಡಿ ಇಟ್ಬಿಟ್ಟು ಯಾರು ಕರೆದ್ರು ಹೋರಾಟಕ್ಕೆ ಹೋಗದಂತೆ ಮಾಡ್ಬಿಟ್ಟು ನೀವು ಹೋರಾಟ ಮಾಡಿ ಅಂದ್ರೆ ಎಲ್ಲಿಂದ ಮಾಡೋದು ನಾವು ಈಗ ನಾವೆಲ್ಲ ಹೋಗ್ತೇವಲ್ಲ ನೀವು ಧರ್ಮಸ್ಥಳದ ವಿರುದ್ಧ ನಂಗ ಬೈ ಧರ್ಮಸ್ಥಳ ಬೈಯೋರನ್ನ ಮಾತ್ರ ಹೋರಾಟ ಕೂಸ್ಕೊಂತೀರಿ ನಿಮಗೆ ಬೇಕಾಗಿರೋದು ಧರ್ಮಸ್ಥಳವನ್ನ ಬೈಯೋದು ನಿಮಗೆ ಬೇಕಾಗಿರೋದು ಹೆಗ್ಡೆಯವರನ್ನ ಬೈಯೋದು ನಿಮಗೆ ಬೇಕಾಗಿರೋದು ಹೆಗ್ಡೆ ಕುಟುಂಬವನ್ನ ಬೈಯೋದು ನಿಮಗೆ ಸೌಜನ್ಯ ನ್ಯಾಯ ಬೇಕಿಲ್ಲ ಅಲ್ಲ ನಿಮಗೆ ಈಗ ನೀವು ಹೇಳ್ತೀರಿ ಅವರಂತ ಧರ್ಮಸ್ಥಳವನ್ನ ಕಿತ್ತು ಸರ್ಕಾರಕ್ಕೆ ಕೊಡ್ಬೇಕಂತೆ ಮುತ್ತಾಳ್ರು ನೀವು ನಾಚಿಕೆ ಆಗೋದಿಲ್ಲ ಮಾತು ಹೇಳೋದಕ್ಕೆ ನಿಮಗೆ ನಾವು ನೀವು ಬನ್ನಿ ಉಜಿರೆ ಗೊತ್ತಾಗ್ತದೆ ನೀವು ಬನ್ನಿ ಉಜಿರೆಗೆ ಗೊತ್ತಾಗ್ತದೆ ಅಂತ ಏನು ಮಾಡ್ಕೊಳಕಾಗಲ್ಲ ಬಂದೇ ಬರ್ತೇವೆ ನಾವು ಬರ್ತೇವೆ ಫೋನ್ ಮಾಡಿದ್ರು ಪ್ರಸನ್ನಕ್ಕ ಫೋನ್ ಮಾಡಿದ್ರು ನಿಮಗೆ ಪ್ರಸನ್ನಕ ಚೆನ್ನಾಗಿ ಗೊತ್ತು ಏನು ಗೊತ್ತಿಲ್ಲ ನೀವು ಫೋನ್ ಮಾಡಿದ್ರಲ್ಲ ನಿಮಗೆ